ಮಧೂರು ಬ್ರಹ್ಮಕಲಶಕ್ಕೆ ಸಂಬಂಧಪಟ್ಟ ಕರಸೇವೆಗೆ ಬೇರೆ ಬೇರೆ ಆಯಾಮಗಳು, ಬೇರೆ ಬೇರೆ ಮುಖಗಳು, ಬೇರೆ ಬೇರೆ ಸ್ವಭಾವಗಳು. ಇದಕ್ಕೆ ಪೂರಕವಾಗಿ ನಾವು ಈಗಾಗಲೇ ಅನೇಕ ಮಂದಿಯನ್ನು ಮಾತನಾಡಿದ್ದೇವೆ, ಅನೇಕ ಮಂದಿಯಲ್ಲಿ ವಿಚಾರಗಳನ್ನು ಅರಿತುಕೊಂಡಿದ್ದೇವೆ. ಇದೀಗ ವಿಶಿಷ್ಟವಾಗಿ ವಿನೂತನವಾಗಿ ಕೋಟೂರಿನಿಂದ ಬಂದಂತಹ ನಮ್ಮ ಬಂಧುಗಳು, ತಾಯಂದಿರು, ಪುಟಾಣಿಗಳು ಇದ್ದಾರೆ. ಅವರಿಗೆ ನೇತೃತ್ವವನ್ನು ವಹಿಸುವಂತಹ ಬಳ್ಳಮೂಲೆ ಶ್ರೀ ಗೋವಿಂದ ಭಟ್ಟರು, ನಿವೃತ್ತ ಅಧ್ಯಾಪಕರು, ಸ್ವಭಾವತಃ ಕಲಾವಿದರು, ಅವರು ಈಗ ತಮ್ಮ ವಿಚಾರವನ್ನು ಮಂಡಿಸ್ತಾರೆ.
ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಮಲ್ಲ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಮುಳಿಯಾರ್ ಪುರೇಶ ಸುಬ್ರಹ್ಮಣ್ಯೇಶ್ವರರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಕೋಟೂರು ಶ್ರೀ ಕಾರ್ತಿಕೇಯನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಸಕಲ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶ್ರೀ ಸುಬ್ರಹ್ಮಣ್ಯ ನಮಃ. ಈಗಾಗಲೇ ನಾವೆಲ್ಲರೂ ತಿಳಿದಿರುವಂತೆ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ನವೀಕರಣ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ ಉತ್ಸವ ಎಂಬ ಒಂದು ಪ್ರತೀತಿ ಊರ ಪರವೂರ ಮಹನೀಯರಲ್ಲಿ ಎಲ್ಲರೂ ಪ್ರತೀತಿಯಾಗಿ ಗೊತ್ತಾಗ್ತಾ ಉಂಟು. ಈ ಸಂದರ್ಭದಲ್ಲಿ ಈಗ ನಾವು ಬರ್ತಾ ಇರೋದು ಇಡೀ ಊರ ಪರವೂರ ಮಹನೀಯರ ಮೂಲಕವಾಗಿ ಸಹಸ್ರ ಸಹಸ್ರಗಟ್ಟಲೆ ಬಿಡಿ ಲಕ್ಷ ಲಕ್ಷಗಟ್ಟಲೆ ರೀತಿಯಲ್ಲಿ ಜನ ಬಂದು ನಮ್ಮಿಂದ ಏನಾಗಬೇಕು, ನಾವು ಯಾವ ರೀತಿಯಲ್ಲಿ ಸೇವೆ ಮಾಡಬೇಕೆಂಬುದಾಗಲಿ ಜೀವನದಲ್ಲಿ ಒಂದು ಧನ್ಯ ಮುಹೂರ್ತಕ್ಕೆ ಬೇಕಾಗಿ ಸಾಲು ಸಾಲಾಗಿ ಜನ ಬರ್ತಾ ಇದ್ದಾರೆ. ಹಾಗೆ ನಾವು ತೀರ್ಮಾನ ಮಾಡಿದ ಪ್ರಕಾರ ಈಗಾಗಲೇ ನಮ್ಮ ಈ ಮಧೂರು ದೇವಳದಿಂದ ಕಮಿಟಿಯವರು ಬಂದು ನಮ್ಮ ಮುಳಿಯಾರು ಪಂಚಾಯತ್ ಕಮಿಟಿಯನ್ನು ಮಾಡಿದ್ದಾರೆ. ಆ ಮುಳಿಯಾರು ಪಂಚಾಯತ್ ಕಮಿಟಿಯ ಮೂಲಕ 10 ಪ್ರಾದೇಶಿಕ ಕಮಿಟಿ ಈಗಾಗಲೇ ತಯಾರಾಗಿದೆ. ಆ ತಯಾರಾದಂಥ ಪ್ರಾದೇಶಿಕ ಕಮಿಟಿಗಳಲ್ಲಿ ನಮ್ಮ ಸುಬ್ರಹ್ಮಣ್ಯೇಶ್ವರನ ನೆಲದಲ್ಲಿರುವಂಥ ಕಾರ್ತಿಕೇಯ ಎಂಬ ಕೋಟೂರು ಪರಿಸರದ 10 ಸಂಸ್ಥರಲ್ಲಿ ಕರಸೇವೆಗೆ ಬೇಕಾಗಿ ಬಂದಿದ್ದಾರೆ. ಈ ಧನ್ಯ ಮುಹೂರ್ತದಲ್ಲಿ ಜೀವನದಲ್ಲಿ ಅವರವರಿಂದ ಆಗುವ ಸೌಭಾಗ್ಯ, ಅವರವರಿಂದ ಆಗುವಂಥ ಸೇವೆ, ಅವರಿಂದ ಆಗುವಂಥ ಕಾಣಿಕೆ, ಅವರಿಂದ ಆಗುವಂಥ ಸಮರ್ಪಣಾ ಭಾವದಲ್ಲಿ ಈ ಒಂದು ಧನ್ಯ ಮುಹೂರ್ತದಲ್ಲಿ ಸೇವೆ ಮಾಡಲಿಕ್ಕೆ ಬಂದಿದ್ದೇವೆ. ಎಲ್ರಿಗೂ ಕೂಡ ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಆ ಮಧೂರು ಬೊಡ್ಡಜ್ಜನ ಸೇವೆ 92ರಲ್ಲಿ ಆದಂಥ ಈ ಸಂದರ್ಭ ಈಗ ಮೂಡಪ್ಪ ಸೇವೆ ಪುನಃಪ್ರತಿಷ್ಠೆಯೊಂದಿಗೆ ಬರುವಂಥ ಮೂಡಪ್ಪ ಸೇವೆ ಬಹಳ ವಿಶೇಷವಾದ್ದು. ಹಾಗಿರುವಾಗ ಆ ಧನ್ಯ ಮುಹೂರ್ತಕ್ಕೆ ನಾವೆಲ್ಲ ಭಾಗಿಯಾಗೋಣ ಎಂಬುದಾಗಿ ನಾವೆಲ್ಲ ಬಂದಿದ್ದೇವೆ. ಸುಬ್ರಹ್ಮಣ್ಯಾಯ ನಮಃ.
ಸಹೃದಯರೇ, ಇಲ್ಲಿ ನಾವು ವೀಕ್ಷಿಸಿದ್ದು ಮಧೂರು ಬ್ರಹ್ಮಕಲಶದ ವಿಶೇಷವಾದ ಸಂಚಿಕೆಯ ಮೊದಲ ಭಾಗವನ್ನು. ಕರಸೇವೆ ಎನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಮಂದಿ ಒಂದುಗೂಡಿದರೆ, ಭಕ್ತಿಯ ವಿಚಾರದಲ್ಲಿ ಅನೇಕ ಮಂದಿ ಹರಿದು ಬರ್ತಾ ಇದ್ದಾರೆ ಎನ್ನುವಾಗ ಇನ್ನಷ್ಟು ವಿಶೇಷತೆಯೊಂದಿಗೆ, ಇನ್ನಷ್ಟು ವಿಶಿಷ್ಟವಾದಂತಹ ವಿಚಾರಗಳೊಂದಿಗೆ ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.